ಸಿದ್ದಾಪುರ ಪೊಲೀಸ್ ಠಾಣೆಯವರು ನಡೆಸುವ ಬೀರಗುಂಡಿ ಶ್ರೀ ಭೂತೇಶ್ವರ ದೇವರ ಜಾತ್ರಾ ಮಹೋತ್ಸವವು ಜನವರಿ 21ರ ಮಂಗಳವಾರ, ಅಂದರೆ ನಾಳೆ ವಿಜೃಂಭಣೆಯಿಂದ ನಡೆಯಲಿದೆ. ದೇವಾಲಯದಲ್ಲಿ ಬೆಳಗ್ಗೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಶ್ರೀ ಚೌಡೇಶ್ವರಿ ದೇವಿಗೆ ಬೆಳ್ಳಿ ಕವಚ ಸಮರ್ಪಣೆ ಮತ್ತು ಮಹಾಪೂಜೆ ನಂತರ ತೀರ್ಥ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ.
ನಮ್ಮ ಸಿದ್ದಾಪುರ ತಾಲೂಕಿನ ಸಿದ್ದಾಪುರ ಪೊಲೀಸ್ ಠಾಣೆಯ ಶ್ರೀ ಬೀರಗುಂಡಿ ಭೂತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಸಿದ್ದಾಪುರ ತಾಲೂಕಿನ ಎಲ್ಲರಿಗೂ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಪೊಲೀಸ್ ಠಾಣೆಯ ವತಿಯಿಂದ ಶ್ರೀ ಬೀರಗುಂಡಿ ಭೂತೇಶ್ವರ ದೇವರ ಜಾತ್ರಾ ಮಹೋತ್ಸವವನ್ನು ನಾಳೆ ದಿನಾಂಕ 21-1-2025ರಂದು ನಾವು ನೆರವೇರಿಸಲಿದ್ದೇವೆ. ಹಾಗಾಗಿ ನಾಳೆ ಈ ಒಂದು ಜಾತ್ರೆಯ ಪ್ರಯುಕ್ತ ನಮ್ಮ ಠಾಣೆಯ ವತಿಯಿಂದ ಕಳೆದ ವರ್ಷ ನಾವೇನು ಚೌಡೇಶ್ವರಿ ದೇವಿಯ ಪುನರ್ ಪ್ರತಿಷ್ಠಾಪನೆ ಮಾಡಿದ್ವಿ ಕೂಡ, ಅದಕ್ಕೆ ಈ ಸಲ ಬೆಳ್ಳಿ ಕವಚವನ್ನು ಸಮರ್ಪಣೆ ಮಾಡ್ತಾಯಿದ್ದೇವೆ. ಅದಾದ ನಂತರ ಇಲ್ಲಿ ಪ್ರತಿ ವರ್ಷದಂತೆ ಹೋಮ ಮತ್ತು ಭೂತೇಶ್ವರನಿಗೆ ಪೂಜೆಯನ್ನು ಆರಂಭಿಸಿ ನಂತರ ಪ್ರಸಾದ ವಿತರಣೆ ಮಾಡ್ತಾಯಿದ್ದೇವೆ. ಅದೇ ನಂತರ 12:30ಗೆ ನಮ್ಮದು ಮಹಾ ಅನ್ನ ಸಂತರ್ಪಣೆ ಪ್ರತಿ ವರ್ಷದಂತೆ ಏನು ಮಾಡ್ತಾಯಿದ್ದೇವೆ ಅದನ್ನು 12:30ಗೆ ಸ್ಟಾರ್ಟ್ ಮಾಡ್ತೇವೆ. ಹಾಗಾಗಿ ನಮ್ಮ ಒಂದು ಪೊಲೀಸ್ ಠಾಣೆ ವತಿಯಿಂದ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರತಿ ವರ್ಷದಂತೆ ಏನು ನಮ್ಮ ಸಿದ್ದಾಪುರ ತಾಲೂಕಿನ ಎಲ್ಲ ಜನರು ಬಂದು ಭಾಗವಹಿಸಿ ಈ ಜಾತ್ರೆಯನ್ನು ಯಶಸ್ವಿ ಮಾಡ್ತಾಯಿದ್ದೀರಿ. ಹಾಗೆ ಈ ವರ್ಷವೂ ಕೂಡ ತಾವೆಲ್ಲರೂ ಆಗಮಿಸಿ ನಮ್ಮ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿವರ್ಗರು ನೆರವೇರಿಸಿಕೊಡ್ತಕ್ಕಂಥ ಈ ಜಾತ್ರೆಗೆ ನಮಗೆ ಒಂದು ಯಶಸ್ಸನ್ನು ತಂದು ಕೊಡ್ಬೇಕಂತ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೆ.